ಸೊಲ್ಮೆಲ್ ಬಂದುಲೆ ಮಾತೆರೆಗ್ಲ Tuluvanad ಚಾನೆಲ್ಗೆ ಸ್ವಾಗತ. ಅಂಚನೆ ನಿಕಲ್ಡ ಒಂಜಿ ವಿನಮ್ರ ಉಂದು ನಮ್ಮ Tuluvanad ಚಾನೆಲ್ ದಯಮಲ್ತ್ ಸಬ್ಸ್ಕ್ರೈಬ್ ಮಲ್ತೊನ್ಲೆ. ಬೊಕ್ಕ ನಿಕುಲು ವೀಡಿಯೋ ತೂಯರ್ಂಡ ದಯವಿಟ್ಟು ಕಮೆಂಟ್ಲ ಮಲ್ಪುಲೆ. ದಾಯೆ ಪಂಡ ನಿಕುಲು ಏರ್ ಪೂರ ವೀಡಿಯೋ ತೂಪರ್ ನಂದು ಗೊತ್ತೇ ಆಪುಜಿ. ಕಮೆಂಟ್ ಮಲ್ತರ್ನ ಗೊತ್ತಾಪುಂಡು ನಿಕುಲು ತೂತಾರಂದು. ಅಂಚ ಬೊಕ್ಕ ಇತ್ತೆ ವ್ಯೂಸ್ಲ ಬಾರಿ ಕಡಿಮೆ ಬರೊಂದುಂಡು, ಎಲ್ಲ ಬಹುಶಃ ತೂವೊಂದು ವಿಚಾರ. ನಮ್ಮ Tuluvanad ಚಾನಲ್ ನಮ್ಮ ತುಳುನಾಡದ ಆಚಾರ ವಿಚಾರ ಬೊಕ್ಕ ಕೋಲ ಭೂತನೇಮ ತಂಬಿಲ ದಾದ ಪೂರ ಆಪುಂಡು ಅವೆನ್ ಪೂರ ನಮ್ಮ Tuluvanad ಚಾನಲ್ ಪಾಡೊಂದುಲ್ಲ. ನೆಟ್ ದುಂಬುದ ವೀಡಿಯೋಲೆಡ್ ಪೂರ ನಮ್ಮ ಜಾತ್ರೆದ ಪೂರ ಪಾಡ್ದ ಅವೆನ್ ದಯಮಲ್ತ್ ತೂಲೆ. ಬೊಕ್ಕ ಇನಿತ ಟಾಪಿಕ್ ದಾದ ಪಂಡ ಜೋಕ್ಲೆ ಕೂಲಿ ಬರ್ಪುನು ಅವು ಏತನೇ ಪ್ರಾಯಡು ಎಡ್ಡೆ ಬೊಕ್ಕ ಐತ ಶುಭ ಅಶುಭ ಫಲಕುಲು ದಾಲ ಜ್ಯೋತಿಷ್ಯತ್ ನಮ್ಮ ಹಿರಿಯಕ್ಲು ಎಂಚಿನ ಪಂತೆರ ಅವೆನ್ ನಿಕುಲ್ಡ ಯಾನ್ ಒಂಚೂರು ತೆರಿಪಾವೊಂದುಲ್ಲೆ ಅತಿ. ಜೋಗ ಪಂಡ ನಮ್ಮ ಪ್ರಾಣಿಲೆಡ್ ಪೂರ ತೂಪದುಲಿ ಪುಟ್ಟಿ ಕೂಡ್ಲೆ ಐಕ್ಲೆಗ್ ಕೂಲಿ ಬತ್ತುಪ್ಪುಂಡು ನಡ್ತೊಂದು ಪೋಪ ಅಂಚನೆ. ಆಂಡ ನಮ್ಮ ಮನುಷ್ಯರೆಡ್ ಅಂಚ ದಾಲತ್ತ್ ನಮ್ಮ ಪುಟ್ಟುದಾದ್ ಅವು ಯಥಾ ಸಮಯ ಒಂಜಿ ಪ್ರತಿಯೊಂಜಿ ಹಂತ ದಾಟುದು ಬರೊಡು. ಪಂಡ ಬಾಲೆ ಜೆತ್ತುನವುಲು ಇಪ್ಪುಂಡು, ಬೊಕ್ಕ ಐಡ್ದ್ ಬೊಕ್ಕ ಒಂಜಿ ಮಗ್ಗುಲು ಬದಲಾಯಿಸವುಂಡು, ಐಡ್ದ್ ಬೊಕ್ಕ ಪೊರೆಲೊಂದು ಪರತೊಂದು ಪೋಪುಂಡು, ನೆಕ್ಸ್ಟ್ ಪತ್ತುದು ಉಂತುನು, ಬೊಕ್ಕ ನೆಕ್ಸ್ಟ್ ನಡಪುನು, ಅಂಚ ಪಾತೆರೆಲ್ಲ ಒಂಜಿ ಟೈಮ್ ಬೋಡು. ಅಂಚನೆ ಕೂಲಿ ಬರಿಯರೆಲ್ಲ ಒಂಜಿ ನಿರ್ದಿಷ್ಟ ಟೈಮ್ ಉಂಡು. ಕೆಲವೆರ್ನ ದಾದ ಪಂಡಂಡ ಇತ್ತೆ ಪಂಡ ಇತ್ತೆದ ಈ ಕಂಪ್ಯೂಟರ್ ಯುಗಟ್ಟು ಕಲಿಯುಗಲ ಅತ್ತು ಕಂಪ್ಯೂಟರ್ ಯುಗ ಅಂದೇ ಪನೊಲಿ. ದಾಯೆ ಪಂಡ ಆತ್ ಫಾಸ್ಟ್ ಉಂಡು, ಜನ್ರೇಷನ್ಲ ಫಾಸ್ಟ್ ಆದ್ ಪೋವೊಂದುಂಡು, ಜೋಕುಲ್ಲ ಬಾರಿ ಫಾಸ್ಟ್. ನಂಕ್ ಎಂಕ್ಲೆಗ್ ಮೊಬೈಲ್ ಆತ್ ಜಾಸ್ತಿ ಗೊತ್ತಿಜ್ಜಿ. ಎಲ್ಯ ಪುಟ್ಟು ದಿನ ಜೋಕುಲು ಸಹ ಇತ್ತೆ ಮೊಬೈಲ್ ಒತ್ತೆರೆ ಕಲ್ತುದುಪ್ಪ, ಅಗ್ಲೇ ಪೂರ ಗೊತ್ತುಪ್ಪುಂಡು. ಅಂಚನೆ ಜೋಕುಲ್ನ ಬೆಳವಣಿಗೆ ಫಾಸ್ಟ್ ಅಂದೇ ಪನೊಲಿ. ಆಂಡ ಮು ಆಜಿ ತಿಂಗೊಳುಡ್ದು ಬೊಕ್ಕ ಪಂಡ ಆಜಿ ತಿಂಗಳು ಆಯ್ನೆಡ್ದ್ ಬೊಕ್ಕನೆ ಕೂಲಿ ಬರ್ರೆ ಸ್ಟಾರ್ಟ್ ಆಪುಂಡು. ಆಂಡ ಇತ್ತೆ ಅಂಚ ಪಂಡ ಕೆಲವು ಒಂಜಿ ತಿಂಗೊಳುಲ ಬೈದುಂಡು, ಕೆಲವು ನಮ್ಮ ನೆಟ್ಟ್ ಪೂರ ವಿಚಿತ್ರ ಸಂಗತಿಲು ನಮ್ಗೆ ತೂದುಪ್ಪ. ಆಂಡ ಆಜಿ ತಿಂಗಳು ಬರ್ಪಿನವು ಕರೆಕ್ಟ್. ಆಂಡ ಆಜಿ ತಿಂಗೊಳುಡ್ದು ಮೂಜಿ ವರ್ಷ ಮುಟ್ಟ ಕೂಲಿ ಬರ್ಪಿನ ಟೈಮ್. ಆಂಡ ಮೂಜಿ ವರ್ಷ ಮುಟ್ಟಲ ಬರೊಂದುಪ್ಪುಂಡು. ಆಂಡ ಆಜಿ ತಿಂಗೊಳುಡ್ದು ಬನ್ನಗ ಫಸ್ಟ್ ನಂಗೆ ಮಿತ್ತದ ಕೂಲಿಯ ಅಥವಾ ತಿತ್ತದ ತಿರ್ತದನ. ಕೆಲವು ಜೋಕ್ಲಿ ಮಿತ್ತಿಡ್ದು ಫಸ್ಟ್ ಬರ್ಪುಂಡು, ಕೆಲವು ಜೋಕ್ಲಿ ಹೆಚ್ಚಿನ ಜೋಕ್ಲಿ ತಿರ್ತಿರ್ದೆ ಬರ್ಪುಂಡು. ಯಾನ್ ಪನ್ಪುಂಡು ತಿರ್ತಿರ್ದು ಬತ್ತಿನ ಕೂಲಿ ಪಂಡ ತಿರ್ತಿರ್ದು ರಡ್ಡ್ ಕೂಲಿ ಬರ್ಪುಂಡು ಅವು ಬಾರಿ ಎಡ್ಡೆ. ಪಂಡ ಅಂಚನೆ ಬರ್ಪುಂಡು ಸಾಧ್ಯ ಸಾಧಾರಣ ಅವು ಅಪ್ಪೆ ಅಮ್ಮಗೆ ಇಡೀ ನೆಕ್ ಕುಟುಂಬಗೆ ಒಂಥರ ಶುಭ ನನ್ಪೇರು. ಆಂಡ ಮಿತ್ತಿರ್ದು ಬರ್ಪುಂಡತ್ತೆ ಅವು ಮಾತ್ರ ಬಜಿ ಅಶುಭಗೆ. ಪಂಡ ಅಪ್ಪೆ ಅಮ್ಮೆ ಅಕಲ್ನ ಆಸ್ತಿ ಪಾಸ್ತಿ ಎಂಚಿನ ಪೂರ ಉಂಡು ಅವೆನ್ ಪೂರ ಕಳೆಯೊಂಡೆರ್ ಆ ಬಾಲೆಗ್ ಬೋಡಾದ್. ಐಡ್ದ್ ಬೊಕ್ಕ ಆ ಬಾಲೆ ಮಾತ್ರ ಜೀವನಡ್ ಸುಖ ಸುಖೊಟ್ಟು ಉಪ್ಪುಂಡು ಪನ್ಪೆರ್. ಅವು ಆತನ ಒಂಜಿ ಸಮಾಧಾನ. ಅಂಚ ಯಾನಿತ್ತೆ ಮಿತ್ತದ ಕೂಲಿ ಏನು ಬೈದನ ಗೊತ್ತಿಜ್ಜಿ ಎಂಕ್, ನಿಕ್ಲೆ ಏರೆಗ್ಲ ಗೊತ್ತಿತ್ತಿನ ಪನ್ಲೆ. ಒಂಜಿ ಅವು ಅಶುಭ ಅಂದ್ ಯಾನ್ ಪನ್ಪೆದ ಅಂತ ನಿಕುಲು ದಾಲ ಮಂಡೆ ಬೆಚ್ಚ ಅಂತೊಡು. ದಾಯೆ ಇತ್ತೆ ವಂಚತ್ತು ಅವು ಒಂಥರ ಐತ ಹೆಲ್ತ್ದ ನೆತ್ತ ನೆಟ್ಲ ಬರ್ತುಪ್ಪು, ಇಜ್ಜಿಂಡ ಜೀನ್ಸ್ಡ್ಲ ಬತ್ತುಪ್ಪು ಚಾನ್ಸ್ ಉಂಡು. ದಾಲ ಮಲ್ಲ ವಿಷಯ ಅತ್ತವು. ಯಾನಿತ್ತೆ ಜಸ್ಟ್ ಪನ್ಪುನು ಹಿರಿಯಕ್ಲು ಒಂಜಿ ಎಂಚೆಂಚಿನ ಪನೊಂದಿತ್ತೆರ್ ಅತ್ತೆ. ಅವು ಆಜಿ ತಿಂಗೊಳ್ಡು ಬರೊಡಿಗೆ ಪಂಡ ಒಂಜಿ ತಿಂಗೊಳ್ಡು ಬತ್ತಂಡ ಅಶುಭ, ರಡ್ಡ್ ತಿಂಗೊಳ್ಡು ಕೂಲಿ ಬತ್ತಂಡಲ ಅಶುಭನೇ, ಮೂಜನೇ ತಿಂಗೊಳ್ಡು ಬತ್ತಂಡ ಐತ ಅಪ್ಪೆ ಅಮ್ಮಗ್ ಐತ ಒಡ ಹುಟ್ಟುಲೆ ಪೂರ ಅಶುಭಗೆ ಇಂಚ ಪೂರ ಪನ್ಪೆರ್.
ಆಜಿ ತಿಂಗಳದ್ದು ಬತ್ತಿನವು ಅವು ಶುಭ ಪನ್ಪೆರ್. ಅವು ನಿಜವೇನಂದು ಆಂಡ ಜಾಸ್ತಿ ಆಜಿ ತಿಂಗೊಳ್ಡೆ ಬರ್ಪುಂಡು. ಅಂಚನೆ ತರದ ಮಲ್ಲಂಜಿ ಮಂಡೆ ಬೆಚ್ಚ ಮಲ್ಪೊಂದಿಜ್ಜಿ. ಆಂಡ ಕೂಲಿ ಬರ್ಪುಂಡು ಕೆಲವು ಸರ್ತಿ ಗೊತ್ತೇ ಆಪುಜಿ. ಕೆಲವು ಜೋಕುಲ್ನ ಕೂಲಿ ಬತ್ತಿನನೇ ಗೊತ್ತಾಪುಜಿ. ಕೆಲವು ಜೋಕುಲು ಪಂಡ ಕೆಲವರಿಗೆ ಜ್ವರ ಉಪ್ಪುಂಡು, ಇಜ್ಜಿಂಡ ಕೆಲವು ಜೋಕುಲೆಗ್ ಡಿಸೆಂಟ್ರಿ ಪೂರ ಉಪ್ಪುಂಡು. ಕೆಲವು ನಂಗೆ ಕೂಲಿ ಬತ್ತಿನ ಎಂಚ ಗೊತ್ತಾಪುಂಡಂಡ ಆ ಜೋಕುಲು ದಾದನ ಕೈ ತಿಕ್ಕು ನೀನು ಪೂರ ಬಾಯಿಗೆ ಪಾಡ್ದು ಅಗ್ಗಿಯರ ಪೂರ ತೂವೊಂದುಪ್ಪೆರ್, ತುಚ್ಚರ ತೂವೊಂದುಪ್ಪೆರ್. ಅಂಚ ಅಂಚನಗ ಕೂಲಿ ಬತ್ತಿನಂದು ಅರ್ಥ. ಅಂಚ ನಂಗೆ ಜಾಸ್ತಿ ಅವು ಅಂದಾಜು ಆಪುಂಡು, ಕೆಲವರಿಗೆ ಗೊತ್ತಾಪುಜಿ. ಐಕ್ ಬನ್ನಿ ಇವರೆಲ್ಲ ಫಸ್ಟ್ ನನ್ನ ಜೋಕುಲ್ನ ಬಗ್ಗೆ ಗೊತ್ತಿಜ್ಜಿ ಅಂತ ನಂಗೆ ತೆರಿಯೊಲ್ಲೆ. ನೆಕ್ಸ್ಟ್ ನಮ್ಮತ್ತೆ ಇನಿ ಈ ಟಾಪಿಕ್ ಮುಗಿಪುಗ ಇಡೆಗೆ. ಅಂಕ ಬೊಕ ಐತ ಬಗ್ಗೆ ದಾಲ ಮಲ್ಲ ಮಲ್ಲ ಗೊತ್ತಿಜ್ಜಿ. ಪೊಕ್ಕಡೆ ನಮ್ಮ ಮಾತೆರೆಲ್ಲ ಪೊಕ್ಕಡೆ ರಾಂಗ್ ಇನ್ಫಾರ್ಮೇಷನ್ ಪನ್ಪೆರ್, ಅಂಚ ಪೂರ ಕೊರ್ರೆಲ್ಲ ಬಲ್ಲಿ ಅತೆ. ಐಕ್ ಕೂಡ ಒಂದು ಆಜಿ ತಿಂಗೊಳ್ದ ಮಾತ್ರ ಅವು ಎಡ್ಡೆ ಅಂತ ಪನ್ಪೆರ್. ನೆಕ್ಸ್ಟ್ ನಮ್ಮ ಇತ್ತೆ ತೋಟದಂಚಿ ಪೋದು ಬರ್ಕ. ತೋಟಡ್ ದಾದ ಆತನ ನಿಗ್ಲೆ ಅಂತ ತೋಯ್ಪೆನು. ತುಳುನಾಡದಂಡ ನಮ್ಮ ನಂಗೆ ತ ಕಂಡ ತೋಟ ಅಂದ್ ಪಂಡ ಬೇತೆ ದಾಲ ಇಜ್ಜತ್ತಿ. ಈ ಪೇಟೆದಾಗ್ಲಿಗೆ ನಿನ್ ತೂಯರ ಒಂಥರ ಖುಷಿ ಆವು. ಅಂಚ ಬಲೆ ನಮ್ಮ ಏನಂತ ತೋಟದಲ್ಲಿ. ಮಂಗೇರ್ನ ರಾಶಿ ಬೈದುಂಡು ಪೂರ ತಾರಾಯಿ ಬೊಂಡ ಇಂಚಿನ ಪೂರ ತಿರ್ತ್ ಪಾಡ್ದುಂಡು. ಮುಲ್ಪ ಐಕ್ ಒಂಜಿ ಸಂಕೊಲ ಉಂಡು ರಾಮಸೇತು. ಆಮೇಡ್ದ್ ಬರ್ಪ ಇಂಚ ಬಾರಿ ಶೋಕಿ ಮರ ಕಡ್ತ್ ಪಾಡ್ದಿನ. ಮರ ಒಂಜಿ ಬೂರ್ದಿನ ಐಕ್ ಒಂಜಿ ಸಂಕೊದ ಲೆಕ್ಕ ಆತುಂಡು. ನಮ್ಮ ಹಳ್ಳಿಡ್ ಪೂರ ಸಂಕ ಇಂಚನೆ ತೂಲೆ. ಪಾಪು ಪನ್ಪೆರ್ ನೆಕ್ಕ್. ಕನ್ನಡ ಪಾಪು ನಂಡ ಬಾಲೆ. ಕಂಗುದ ನಿನ್ನೆ ಬೂರ್ದು ಪೋತಿನ ಕಂಗುಲೆನೆ ಪಂಡಾಂಡ್ ನಂಕ್ ಅಂಚಿಂಚಿ ಪೋಯೆರೆ ನಡತೊಂದು ಪೋಯೆರೆ ತೋಡುಗು ಕಣಿಕ್ ಪೂರ. ಗಟ್ಟಿಂಡಂತ ತೂನೊಡು ಮಾತ್ರ ಒಂಜಿ ಒಂಜಿ ವರ್ಷ ಮಾತ್ರ ಬರ್ಪುಂಡು. ಮುಲ್ಪದಲ್ಲಿ ಈ ಮರ ಎತ್ತ ಸಿನಮನ್ ಚಕ್ಕೆ ಚಕ್ಕೆದ ಮರ. ಕಾಯಿ ಆತ ಲವಂಗ ಆಪುಂಡು ಆತ ಅದನ್ನು ಗೊತ್ತಿಜ್ಜಿ ತುಲೆ. ಕಾಯಿ ಉಂಡು ಒಂಜಿ ಚೂರು ಕೊಯ್ಕ ತೂಲೆ. ಬೇ ಲೀಫ್ ಅಂಚಿನ ಬೇ ಲೀಫ್ ಪಲಾವ್ ದೇರೆ ಪಲಾವ್ ದೇರೆ ಪನ್ಪೆರ್. ದುಂಬು ಪೂರ ಕಾಯೆರ್ದ ಏರೆಲ ಇಂಚನೆ ಇತ್ತುಂಡು. ಆಂಡ ಅವು ಕೈಪೆ ಉಂದು ಚೀಪೆ ಉಂಡು. ಏನಂತ ಕೊಯ್ಯೆ ತೂಲೆ ಐಟ್ ಕಾಯಿ ಆತುಂಡು. ಅವು ಎಂಚ ಆಪುಂಡು ಗೊತ್ತಿಜ್ಜಿ. ಬೊಕ್ಕ ಲವಂಗ ಪನ್ಪೆರ್ ಮಾತೆರ್ಲ. ಚಕ್ಕೆದ ನೆಟ್ಟೆ ಲವಂಗ ಆಪುಂಡು ಉಂದು. ನೆನ್ ಇಜ್ಜಿನ ಪನ್ಪೆರ್ ನಮ್ಮ ತುಳುಟು.
ನೆನ್ ದೊಂಬು ದಿಂಡ ಬೊಕ ಉಂದು ಆಪುಂಡು. ಅವು ಇರೆ ಮುಗಿದಿತ್ತುಂಡು ಅಂಚ ಒಂತೆ ಕೊಯ್ಕಂದು ಐನ್ ಕೊನತ್ ಬೊಕ ದೊಂಬುಡು ಪಾಂಡ ಆಂಡ್. ನಂಕ್ ಪಲಾವ್ದ ಇರೆ ರೆಡಿ ಆಪುಂಡು. ಅಂಗಡಿಡ್ದ್ ಕನೊಡೊಂದಿಜ್ಜಿ, ನಮ್ಮ ಊರುಡು ಪೂರ ಇತ್ತುಂಡ ತೂವೊಲಿ ಕಾಡುಡು. ಈ ಗ್ರಾಸ್ ಕಟ್ ಮಲ್ತುಂಡತ್ತೆ ತೋಟೊಡು ಇಡೀ ಬಲ್ಲೆನೆ ಬೇಗ ಬರ್ಪುಂಡು. ಅವು ಒಂಥರ ಕಸಿ ಮಲ್ತಿಲೆಕ ವರ್ಷಡ್ ಒಂಜಿ ಮೂಜಿ ಸರ್ತಿ ಆಂಡಲ ದೆಪ್ಪೊಡು. ಐತನೆ ಒಂಜಿ ಬೇಲೆ ಆಪುಂಡು. ತೂಲೆ ಉಂದೆನ್ ದೆಪ್ಪೆರೆ ಆಪುಜಿ, ಅವು ಕೈತಲ್ ಉಪ್ಪುಂಡತೆ ಈ ಬಳ್ಳಿ ಅವೆಲ್ಲ ಬ್ಲೇಡ್ ಪಾಡ್ದ್ ದೆತ್ತುಂಡ ಐಕ್ ನಮ್ಮ ದೈಕ್ ಪೆಟ್ಟಾಪುಂಡು. ಐನ್ ಬೊಕ ನಮ ಕತ್ತಿಡ್ ಬುಡ್ಪಾವೊಡತ್ತೆ. ಅಂಚ ಕೃಷಿಟ್ ಬಾರಿ ಕಷ್ಟ.